ಸಾರ್ವಜನಿಕ ಶ್ರೀ ಗಣೇಶ ಸೇವಾ ಸಮಿತಿ ಬೀರಿ ಕೋಟೆಕಾರು ಇದರ ನೆರಳಿನಲ್ಲಿರುವಂಥ ಶ್ರೀ ಗಣೇಶ ಭಜನಾ ಮಂದಿರ ಬೀರಿ ಇದರ ಇಪ್ಪತ್ತೈದನೇ ವರ್ಷದ ಪ್ರತಿಷ್ಠಾ ಮಹೋತ್ಸವದ ಆಮಂತ್ರಣದ ಪ್ರೆಸ್ ಮೀಟಲ್ಲಿ ನಾವಿದ್ದೇವೆ. ಇವತ್ತಿನ ಈ ಒಂದು ಮಾಧ್ಯಮಗೋಷ್ಠಿಯಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಸಮಿತಿಯ ಮಹಾಪೋಷಕರು ಶ್ರೀ ರಾಮಣ್ಣ ಶೆಟ್ಟಿ ಮುಂಬೈ, ಅದೇ ರೀತಿ ಗೌರವಾಧ್ಯಕ್ಷರಾದಂಥ ನಾರಾಯಣ ಕುಂಬಳ, ಅಧ್ಯಕ್ಷರಾದಂಥ ರಾಘವ ಸಿ ಉಚ್ಚಿಲ್, ಅದೇ ರೀತಿ ಸಮಿತಿಯ ಜೊತೆ ಕಾರ್ಯದರ್ಶಿಗಳಾದಂಥ ಸಂಪತ್ ಉಚ್ಚಿಲ್, ಅದೇ ರೀತಿ ಕೋಶಾಧಿಕಾರಿಗಳಾದಂಥ ಅಮಿತ್ ಸಂಕೋಳಿಗೆ, ಅದೇ ರೀತಿ ಚಂದ್ರಶೇಖರ್ ಹೆನ್ನಾಳ್, ದಯಾನಂದ ಮಾಡುದು, ಅದೇ ರೀತಿ ಸೇರಿರ್ತಕ್ಕಂಥ ಎಲ್ಲ ಸಮಿತಿಯ ಸದಸ್ಯರು ನಾವಿಲ್ಲಿದ್ದೇವೆ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಬೀರಿ ಪರಿಸರದಲ್ಲಿ ಸ್ಥಾಪಿತವಾದಂಥ ಶ್ರೀ ಗಣೇಶ ಭಜನಾ ಮಂದಿರ ಬೀರಿ ಈ ವರ್ಷ ಇಪ್ಪತ್ತೈದನೇ ವರ್ಷದ ಪ್ರತಿಷ್ಠಾ ಮಹೋತ್ಸವವನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದೆ. ವರ್ಷಂಪ್ರತಿ ಪ್ರತಿಷ್ಠಾ ಮಹೋತ್ಸವಕ್ಕೆ ಏಕಃ ಭಜನೆಯ ರೂಪದಲ್ಲಿ ಸೇವೆಯನ್ನು ನೀಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಈ ಬಾರಿ ಇಪ್ಪತ್ತೈದನೇ ವರ್ಷದ ಶುಭ ಸಂದರ್ಭದಲ್ಲಿ ಏಕಃ ಭಜನೆಯ ಜೊತೆಯಲ್ಲಿ ಆರು ದಿನಗಳ ಸಂಧ್ಯಾ ಭಜನೆ ಮತ್ತು ಒಂದು ದಿನದ ಏಕಃ ಭಜನೆಯ ಸೇವೆಯನ್ನು ಮಂದಿರದ ರೂಪದಲ್ಲಿ ಮಂದಿರದ ಸೇವೆಯ ರೂಪದಲ್ಲಿ ನೀಡ್ತಾ ಇದ್ದೇವೆ. ಸಂಜೆ ಆರೂವರೆ ಗಂಟೆಯಿಂದ ಎಂಟು ಗಂಟೆಯವರೆಗೆ ದಿನಾಂಕ ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭಗೊಂಡು ಒಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಂಧ್ಯಾ ಭಜನೆ ನಡೀಲಿಕ್ಕಿದೆ. ಪ್ರತಿನಿತ್ಯ ಆರೂವರೆ ಗಂಟೆಯಿಂದ ಎಂಟು ಗಂಟೆಯವರೆಗೆ ವಿವಿಧ ಗಣ್ಯರ ಸಮಕ್ಷಮದಲ್ಲಿ ದೀಪ ಪ್ರಜ್ವಲನೆಗೊಂಡು ವಿವಿಧ ಸ್ಥಳೀಯ ಭಜನಾ ತಂಡಗಳ ಸಮಕ್ಷಮದಲ್ಲಿ ಈ ಒಂದು ಸಂಧ್ಯಾ ಭಜನೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಆನಂತರ ಹತ್ತು ತಾರೀಕಿಗೆ ಏಕಃ ಭಜನೆ ಅಂತ ಹೇಳಿ ಏಳನೇ ತಾರೀಕಿಗೆ ಏಕಃ ಭಜನಾ ಕಾರ್ಯಕ್ರಮ ಉತ್ಸವ ನಡೀಲಿಕ್ಕಿದೆ. ಏಳನೇ ದಿನ ಬೆಳಿಗ್ಗೆ ಜನವರಿ ಹತ್ತರಂದು ಬೆಳಿಗ್ಗೆ ಐದು ಗಂಟೆಯಿಂದ ಕಾರ್ಯಕ್ರಮಗಳು ಆರಂಭಗೊಂಡು ಆರು ಐವತ್ತೈದಕ್ಕೆ ಭಜನೆ ಕಾರ್ಯಕ್ರಮ ಆರಂಭಗೊಳ್ಳಲಿಕ್ಕಿದೆ. ಅದರ ಪೂರ್ವದಲ್ಲಿ ಸ್ಥಳೀಯವಾಗಿ ಗಣ್ಯರ ಸಮಕ್ಷಮದಲ್ಲಿ ದೀಪ ಪ್ರಜ್ವಲನೆ ನಡೆಯಲಿಕ್ಕಿದೆ. ಆನಂತರ ಮಧ್ಯಾಹ್ನ ಪಜೀರಿನ ಗೋಶಾಲೆಯ ಒಂದು ಗೋವನ್ನು ದತ್ತು ಸ್ವೀಕಾರದ ಕಾರ್ಯಕ್ರಮ ಕೂಡ ಅದೇ ದಿನ ನಡೆಯಲಿಕ್ಕಿದೆ. ವಿಶ್ವ ಹಿಂದೂ ಪರಿಷತ್ತಿನ ಹಿರಿಯರು ಆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರಲಿಕ್ಕಿದ್ದಾರೆ. ಆನಂತರ ಮಧ್ಯಾಹ್ನ ಒಂದು ಗಂಟೆಗೆ ಸರಿಯಾಗಿ ಮಹಾಪೂಜೆ ನಡೆದು ಅನ್ನಪ್ರಸಾದ ವಿತರಣೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೂ ಅದೇ ರೀತಿ ಮರುದಿನ ಅಂತ ಹೇಳಿದರೆ ಹನ್ನೊಂದು ತಾರೀಕು ಜನವರಿ ಬೆಳಿಗ್ಗೆ ಆರು ಐವತ್ತೈದಕ್ಕೆ ಭಜನಾ ಮಂಗಳೋತ್ಸವ ನಡೀಲಿಕ್ಕಿದೆ. ಅದೇ ದಿನ ಅಂತ ಹೇಳಿದರೆ ಹನ್ನೊಂದು ತಾರೀಕು ಶನಿವಾರ ಸಂಜೆ ಆನಂದ ಭಜನೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಸದ್ಭಕ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ಈ ಮುಖಾಂತರ ಕೇಳಿಕೊಳ್ತಾ ಇದ್ದೇವೆ.
ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗಣೇಶಾಯ ನಮಃ. ನಾವು ಎಲ್ಲ ಪದಾಧಿಕಾರಿಗಳು ಒಂದಾಗಿ ಸೇರಿದ್ದೇವೆ ಅಂದರೆ ಇವತ್ತು ಶ್ರೀ ಗಣೇಶ ಸೇವಾ ಸಮಿತಿ ರಿಜಿಸ್ಟರ್ಡ್ ಸಾರ್ವಜನಿಕ ಗಣೇಶೋತ್ಸವ ಭಜನಾ ಮಂದಿರದ ಇಪ್ಪತ್ತೈದನೇ ವರ್ಷದ ಕಾರ್ಯನಿಮಿತ್ತವಾಗಿ ಸಿಲ್ವರ್ ಜುಬಿಲಿ ವಿಷಯ ಯಾನು ಮಾತಾಡುವುದೆಂದು, ಏನು ಕಾರ್ಯಕ್ರಮ ಹೆಚ್ಚಿಸುವುದು, ಏನು ಕಾರ್ಯ ಮಾಡೋದು, ವಿಶೇಷ ನಾಮ ಕಾರ್ಯಕ್ರಮ ಎಂದೆಲ್ಲ ಚರ್ಚಿಸಿ ಎಲ್ಲ ನಿರ್ಣಯಕ್ಕೆ ಬಂದಿದ್ದೇವೆ. ಅದೇ ಪ್ರಕಾರ ಈ ವರ್ಷ ವಿಶೇಷವಾಗಿ ನಾಲ್ಕನೇ ತಾರೀಕಿನಿಂದ ಪ್ರಥಮ ಶುರುವಾಗಿ ಹನ್ನೊಂದನೇ ತಾರೀಕಿನವರೆಗೆ ನಮ್ಮ ಕಾರ್ಯಕ್ರಮ ಸಾಂಗ ನಡೆಯ ನಡೆಯಲಿ. ಎಲ್ಲರೂ ನಿಮ್ಮ ನಿಮ್ಮ ಸಹಕಾರ ಇರಲಿ, ದೇವರು ಕರುಣಿಸಿಕೊಡಲಿ, ಯಾರು ಅಡೆತಡೆ ಬರದಂತೆ ನಿರ್ವಿಘ್ನವಾಗಿ ನಡೆಯಲಿ ಎಂದು ಕೇಳುತ್ತಾ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗ ಕಾರ್ಯಕ್ರಮಕ್ಕೂ ಕಾರ್ಯಕ್ರಮಕ್ಕೂ ಆಹ್ವಾನಿಸುತ್ತೇನೆ. ಜೈ ಹಿಂದ್.
ರಜತ ಮಹೋತ್ಸವದ ಸಂದರ್ಭ ಉಪ್ಪುನಂಚಿನ ಶ್ರೀ ಗಣೇಶ ಭಜನಾ ಮಂದಿರದ ಈ ಬಾರಿ ಬರಿ ಪೊರ್ಲುಡು ವಿವಿಧ ಭಜನಾ ಮಂದಿರದ ಭಜನಾ ಸೇವೆ ಭಜನಾ ಸಂಕೀರ್ತನೆ ನಡಪೆರಣ್ಣು. ಸಂಧ್ಯಾ ಭಜನದ ರೂಪಡು ನಾಲ್ಕು ತಾರೀಕರ್ದು ಪ್ರಾರಂಭ ಆಯಿನ ಭಜನೆ ಸಂಕೀರ್ತನೆ ಪ್ರತಿನಿತ್ಯ ವಿವಿಧ ಭಜನಾ ಮಂಡಳಿದ ಭಜನಾ ಕಾರ್ಯ ಹಿಡಿದು ಭಜನಾ ಸಂಕೀರ್ತನೆ ನಡಪುಂಡು. ಅಂಚನೆ ಪತ್ತನೇ ತಾರೀಕಿಗೆ ಕಾಣೆ ಬೊಲ್ಪು ಐದು ಗಂಟೆಗೆ ಗಣಯಾಗದೊಟ್ಟುಗು ಏಕಾ ಭಜನೆ ಪ್ರಾರಂಭ ಆದ ಮನದಾನಿ ಪತ್ತೊಂದನೇ ತಾರೀಕಿಗೆ ಭಜನಾ ಮಂಗಳೋತ್ಸವ ನಡಪುಂಡು. ವಿವಿಧ ಭಜನಾ ಮಂದಿರದ ಭಜನಾ ಸಂಕೀರ್ತಕ ಸಂಕೀರ್ತನಕಾರ್ಯರು ಈ ಭಜನಾ ಕಾರ್ಯ ನಡಪವನ ಈ ಸಂದರ್ಭಡು ಊರ ಪರ ಊರ ಭಕ್ತ ಬಂಧುಲು ಈ ಕಾರ್ಯಡು ಪಾಲ್ಪಡೆಯವಡು. ಇಂದೇ ಸಂದರ್ಭಡು ಪಜೀರ್ದ ಗೋಶಾಲೆಗೆ ಪ್ರತಿ ವರ್ಷಲ ಒಂಜಿ ಗೋವನ್ನು ದತ್ತು ಸ್ವೀಕಾರ ಮನ್ಪುನ ಕಾರ್ಯಕ್ರಮ ನಡಪುಂಡು. ಅಂಚನೆ ಕುತ್ತಾರ್ದ ಬಾಲ ಸಂರಕ್ಷಣಾ ಕೇಂದ್ರಗೂ ಈ ಭಜನೆದ ಏಕಾ ಭಜನೆದ ಸಂದರ್ಭಡು ಅನ್ನ ಸಂತರ್ಪಣೆ ಅನ್ನದಾನದ ಒಂಜಿ ವ್ಯವಸ್ಥೆಲ್ಲ ನಡಪೆರುಂಡು. ಈ ಪೂರ ಕಾರ್ಯಕ್ರಮಗಳ ಸದ್ಭಕ್ತ ಬಂಧುಲು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲು ಪಡೆದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮನ್ಪೆರಿಗೆ ಎಂಕ್ಲೊಟ್ಟಿಗೆ ಸಹಕಾರ ಕೊರಡು ಪಣದು ನಾನು ಈ ಮೂಲಕ ವಿನಂತಿ ಮಂತೊಂದುಲ್ಲೆ.